ಮನೆ ಕಟ್ಟಬೇಕು ಅನ್ಕೊಂಡೆ, ಮನೆ ಆಯ್ತು. ಹಂಗೆ ಎಲ್ಲ ಪ್ರತಿಯೊಂದರಲ್ಲೂ ನನಗೆ ತಾಯಿ ಕೈ ಹಿಡಿದಿದ್ದಾಳೆ.
ದೇವಿಯಾದ ಪಟಾಲಮ್ಮ ತುಂಬಾ ಶಕ್ತಿವಂತ ದೇವಿ.
ನಮ್ಮ ತಾಯಿ ಪಟಾಲಮ್ಮ ದೇವಿ ಅಂದ್ರೆ ಇದು ಒಂದು ಶಕ್ತಿ ಪೀಠನೇ ಸರಿ. ಶೃಂಗೇರಿ ಮಠಕ್ಕೆ ಹೋಗಿ ಶಾರದಾಂಬೆಯ ದರ್ಶನವನ್ನೇ ತಗೊಂಡಷ್ಟು ಸಂತೋಷ ಸಹ ಆಗುತ್ತೆ.
ಹೀಗೆ ಒಂದು ನಿಂಬೆಹಣ್ಣಿನ ತುಪ್ಪದ ದೀಪ ಹಚ್ಚಿ ನಮ್ಮ ಬಯಕೆಗಳು ಏನಾದರೂ ತಾಯಿ ಹತ್ರ ಬೇಡ್ಕೊಂಡ್ರೆ ತಾಯಿ ಆಶೀರ್ವಾದ ಎಲ್ಲರಿಗೂ ಆಗುತ್ತೆ.
9 ಶುಕ್ರವಾರ ನಿಂಬೆಹಣ್ಣಿನ ದೀಪ ಆ ದೇವಿಗೆ ಅರ್ಪಿಸುವಂಥದ್ದು ಅವರ ಸಂಕಲ್ಪವು ನೆರವೇರುವಂತಹ ಒಂದು ಸ್ಥಳ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಜೀವನ್ ಮಾತಾಡ್ತಿದ್ದೀನಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ದಾಸರಹಳ್ಳಿಯ ಶ್ರೀ ಪಟೇಲಮ್ಮ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ನಿಮಗೆಲ್ಲ ಇವತ್ತು ಒಂದು ಶಕ್ತಿಶಾಲಿ ಪೀಠದ ಬಗ್ಗೆ ಪರಿಚಯ ಮಾಡಿಕೊಡ್ತೀನಿ. ಇದು ನಮ್ಮ ಬೆಂಗಳೂರಿನ ಅಗ್ರಹಾರ ದಾಸರಹಳ್ಳಿಯಲ್ಲಿ ನೆಲೆಗೊಂಡಿದೆ ವೀಕ್ಷಕರೇ. ಈ ಅಮ್ಮನವರು ವಿಶೇಷ ಶಕ್ತಿಶಾಲಿಯುಳ್ಳಂತಹ ದೇವಿಯಾಗಿದ್ದಾರೆ. ದೇವಿ ಮಹಾತ್ಮೆಯಲ್ಲಿ ಒಂದು ಮಂತ್ರ ಬರುತ್ತೆ ವೀಕ್ಷಕರೇ. ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಃ ನಮಸ್ತಸ್ಯೈ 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 ನಮೋ ನಮಃ. ಅಂದರೆ ಜಗತ್ತಲ್ಲಿರುವಂತಹ ಎಲ್ಲ ಜೀವಿಗಳಿಗೂ ಇವಳೊಬ್ಬಳೇ ತಾಯಿ ಅನ್ನೋದು ಆ ಪದದ ಅರ್ಥ ವೀಕ್ಷಕರೇ. ಹಾಗಾಗಿ ಇಲ್ಲಿಯೂ ಅಷ್ಟೇ ತ್ರಿಗುಣಾತ್ಮಿಕವಾಗಿ ಅಮ್ಮನವರು ನೆಲೆಸಿದ್ದಾರೆ ವೀಕ್ಷಕರೇ. ವೀಕ್ಷಕರೇ, ಬಸವೇಶ್ವರ ನಗರ ಪೊಲೀಸ್ ಸ್ಟೇಷನ್ ಹಿಂಭಾಗದ ರಸ್ತೆಯಲ್ಲಿ ಈ ದೇವಸ್ಥಾನ ನಮಗೆ ನೋಡ ಸಿಗುತ್ತೆ. ಈ ಅಮ್ಮನವರ ವಿಶೇಷ ಶಕ್ತಿ ಏನಂದರೆ, ಇಲ್ಲಿ ನಿಂಬೆಹಣ್ಣು ದೀಪ ಹಚ್ಚಿ ನಾವು ಏನೇ ಕೇಳ್ಕೊಂಡ್ಲಿ ವೀಕ್ಷಕರೇ, ಆ ಅಮ್ಮ ಅದನ್ನು ತತ್ಕ್ಷಣದಲ್ಲಿ ಅನುಗ್ರಹ ಮಾಡ್ತಾಳೆ. ವೀಕ್ಷಕರೇ, ನಾವೇನೀಗ ಈ ವಲ್ಮೀಕ ನೋಡ್ತಿದ್ದೀರ, ಅಂದರೆ ಉತ್ತ ನೋಡ್ತಿದ್ರಲ್ಲ, ಇಲ್ಲೇ ಅಮ್ಮನವರು ವಾಸ ಆಗಿದ್ದು. ಈ ಉತ್ತದಿಂದನೇ ಆ ದೇವಸ್ಥಾನದ ಒಳಗಡೆ ಅಮ್ಮನವರು ನೆಲೆಸಿರೋದು ವೀಕ್ಷಕರೇ. ಈಗಲೂ ಅಲ್ಲಿ ಸರ್ಪ ಸಂಚಾರ ಇದೆ ವೀಕ್ಷಕರೇ.
ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಮಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ನಾ ಶಶಿಕಲಾ ಅಂತ, ಇದೇ ಬಸವೇಶ್ವರ ನಗರ ಬಡಾವಣೆಯಲ್ಲಿರೋಳು. ನಾವಿಲ್ಲಿ ನಮ್ಮ ಸುತ್ತ ನಾವೆಲ್ಲ ಒಟ್ಟಿಗೆ ಇರೋರು. ನಾವು ಈ ಗ್ರಾಮ ದೇವತೆಯ ಸೇವಕರ್ತರು. ಈ ಗ್ರಾಮ ದೇವತೆ ಪಟಾಲಮ್ಮ ದೇವಿ ಬಗ್ಗೆ ಒಂದು ಕಿರಿ ಪರಿಚಯ ನಮ್ಮ ಕವಿತಾ ಕಡೆಯಿಂದ ಈಗ ಮಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ.
ಶ್ರೀ ಪಟಾಲಮ್ಮ ದೇವಿ ದೇವಸ್ಥಾನ, ಬಸವೇಶ್ವರ ನಗರ, ಬೆಂಗಳೂರು. ನಮ್ಮ ತಾಯಿ ಪಟಾಲಮ್ಮ ದೇವಿ ಪಟೆಗಾರರಿಗೆಲ್ಲರಿಗೂ ತಾಯಿಯಾಗಿ ಇವತ್ತು ಈ ಆಸ್ಥಾನದಲ್ಲಿ ಕೂತು ಈ ಸಂಸ್ಥಾನವನ್ನು ನಡೆಸ್ತಾ ಇದ್ದಾಳೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಮತ್ತು ಬಹಳ ಸಂತೋಷ ಆಗುತ್ತೆ. ಈ ದಿನ ನವೆಂಬರ್ 29 ಕಾರ್ತಿಕ ಮಾಸದ ಕೊನೆಯ ಶುಕ್ರವಾರದಂದು ನಮ್ಮ ದೇವಸ್ಥಾನದಲ್ಲಿ ದೇವಸ್ಥಾನದ ಟ್ರಸ್ಟ್ ಆದಂತಹ ಶ್ರೀ ಆಂಜನೇಯ ಭಕ್ತ ಆಂಜನೇಯ ಮಹಿಳಾ ಮಂಡಳಿ ಕಡೆಯಿಂದ ಹಾಗೂ ಪಟಾಲಮ್ಮ ದೇವಿಯ ಹೆಣ್ಣು ಮಕ್ಕಳ ಸಂಸ್ಥಾನ ಸಂಘದ ಕಡೆಯಿಂದ ಲಕ್ಷ ದೀಪೋತ್ಸವದ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಆ ತಾಯಿಯು ಎಲ್ಲರಿಗೂ ಸದಾ ನೂರಾರು ವರ್ಷಗಳಿಂದ ತನ್ನ ಆಶೀರ್ವಾದ, ಭರವಸೆ ಹಾಗೆ ಶಕ್ತಿಯನ್ನು ಕೊಟ್ಟು ಕಾಪಾಡಿಕೊಂಡು ಬಂದಿದ್ದಾಳೆ. ಇವತ್ತು ಇಲ್ಲಿ ದುರ್ಗಾ ದೀಪ ನಮಸ್ಕಾರದೊಂದಿಗೆ ಲಕ್ಷ ದೀಪೋತ್ಸವವನ್ನು ನಾವು ಆಚರಿಸಿದ್ದೇವೆ. ಈ ಭಕ್ತಿ ಮಾರ್ಗದಲ್ಲಿ ನಡ್ಕೊಂಡು ಹೋಗ್ತಾ ಇರುವಂಥ ನಮ್ಮೆಲ್ಲರಿಗೂ ಆ ತಾಯಿ ಒಳ್ಳೆಯ ಹಾದಿಯನ್ನು ಕೊಟ್ಟು ನಮ್ಮನ್ನೆಲ್ಲರನ್ನು ಒಳ್ಳೆ ಸ್ಥಾನಮಾನಕ್ಕೆ ತಲುಪಿಸ್ಬೇಕು ಅಂತ ನಮ್ಮೆಲ್ಲರ ಆಶಯ ಇದೆ. ಹಾಗೆ ಪ್ರತಿಯೊಬ್ಬರೂ ಈ ದೇವಸ್ಥಾನನ ಒಂದು ಸಾರಿ ಬಂದು ದಯವಿಟ್ಟು ದರ್ಶನ ಮಾಡಬೇಕು ಅಂತ ಕೇಳ್ಕೊಳ್ತೀವಿ. ಯಾಕೆ ಅಂತಂದರೆ ಇದು ಒಂದು ಶಕ್ತಿ ಪೀಠನೇ ಸರಿ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ. ಯಾಕೆ ಅಂತಂದರೆ ಈ ದೇವಸ್ಥಾನದ ಆಂಗಣ ಪರಾಂಗಣದಲ್ಲಿ ಬಂದು ಕೂತ್ರೆ ನಿಮಗೆ ಆ ತಾಯಿಯ ಶಕ್ತಿ ಅಷ್ಟೇ ಅಲ್ಲ, ಶೃಂಗೇರಿ ಮಠಕ್ಕೆ ಹೋಗಿ ಶಾರದಾಂಬೆಯ ದರ್ಶನವನ್ನೇ ತಗೊಂಡಷ್ಟು ಸಂತೋಷ ಸಹ ಆಗುತ್ತೆ. ಚಾಮುಂಡೇಶ್ವರಿಯ ಶಕ್ತಿಯೂ ಇಲ್ಲಿದೆ. ಹಾಗೆ ಇಲ್ಲಿ ಅನ್ನಪೂರ್ಣೇಶ್ವರಿ ಸದಾ ಇರ್ತಾಳೆ. ಪ್ರತಿಯೊಬ್ಬರ ಕಡೆಯಿಂದನೂ ಪ್ರತಿ ಕಾರ್ಯಕ್ರಮದಲ್ಲೂ ಪ್ರತಿ ವಾರದಲ್ಲೂ ಪ್ರಸಾದ ವಿನಿಯೋಗ ಇರುತ್ತೆ, ಪ್ರತಿಯೊಬ್ಬರಿಗೂ ತಲುಪತ್ತೆ. ಈ ಒಂದು ಅದೃಷ್ಟ ಅವಕಾಶವನ್ನ ನಮ್ಮ ತಾಯಿ ಪಟಾಲಮ್ಮ ದೇವಿಯ ಕೃಪೆಗೆ ಪ್ರತಿಯೊಬ್ಬರು ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಪಟಾಲಮ್ಮ ಕಿ ಗ್ರಾಮ ದೇವತೆ ಪಟಾಲಮ್ಮ ಕಿ
ಜೈ. ಜೈ.
ಸ್ನೇಹಿತರೆ, ದೀಪ ನಮಸ್ಕಾರ ಅಂದರೆ ಅಮ್ಮನವರ ಸೇವೆಗಳಲ್ಲಿ ಅಥವಾ ಪೂಜೆಗಳಲ್ಲಿ ವಿಶೇಷ ಸ್ಥಾನವನ್ನು ಈ ದೀಪ ನಮಸ್ಕಾರ ಪಡೆದಿದೆ ವೀಕ್ಷಕರೇ. ಅಮ್ಮನವರಿಗೆ ವಿಶೇಷವಾಗಿರುವಂತಹ ಸೇವೆ ಇದಾಗಿದೆ. ನಮ್ಮ ಜೀವನದಲ್ಲಿ ಅದೆಂಥದೇ ಕಷ್ಟ ಬರಲಿ, ನಮಗೆ ಯಾರೇ ಶತ್ರುಗಳು ಬಾಧೆ ಕೊಡಲಿ, ಅಮ್ಮನವರ ಒಂದು ದೀಪ ನಮಸ್ಕಾರ ಮಾಡಿಸಿದ್ರೆ ಆ ಶತ್ರುಗಳಲ್ಲಿ ಏಳ ಹೆಸರಿಲ್ದಿರಂಗೆ ನಾಶ ಆಗೋಗ್ತಾರೆ ವೀಕ್ಷಕರೇ. ಅಷ್ಟೊಂದು ಪವರ್ಫುಲ್ ಆಗಿರುವಂತಹ ಈ ದೀಪ ನಮಸ್ಕಾರದ ದಿನ ನಮ್ಮ ತಂಡದವರು ಅಲ್ಲಿ ಹೋಗಿದ್ದವು.
ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಅರುಣಮಣಿನಿಭಾಂಗಂ ಚಾಗ್ನಿಕೇಶಂ ಕರಂಢಂ ಡಮರುದಕೃತಶೂಲಂ ಖಡ್ಗಹಸ್ತಂ ಕಪಾಲಂ ಅನಲನಯನನಾಥಂ ಆಸನಂ ಪದ್ಮಪೀಠಂ ಅಖಿಲ ಭುವನಮಾತಾ ಶೀತಲಾ ಮಾರಿಮೀಡೇ.
ಶ್ರೀ ಗ್ರಾಮದೇವತೆ ಪಟಾಲಮ್ಮ ದೇವಿ ದೇವಸ್ಥಾನ, ದಾಸರಹಳ್ಳಿ, ಬೆಂಗಳೂರು. ಈ ದೇವಾಲಯವು ಬಹಳ ಪುರಾತನವಾಗಿದ್ದಂತಹದ್ದು. ಈಗ 2 ವರ್ಷಗಳ ಹಿಂದೆ ಜೀರ್ಣೋದ್ಧಾರವನ್ನು ಮಾಡಿರುವಂಥ ದೇವಸ್ಥಾನ. ಭಕ್ತಾಂಜನೇಯ ಸ್ವಾಮಿ ಟ್ರಸ್ಟ್ ವತಿಯಿಂದ ಈ ದೇವಾಲಯದ ಪೂಜಾ ಕೈಂಕರ್ಯಗಳು ಭಕ್ತಾದಿಗಳ ಸಹಕಾರದಿಂದ ನಡೀತಾ ಬಂದಿದೆ. ಇಲ್ಲಿ ಅಮ್ಮನವರಲ್ಲಿ ನಾವು ಏನು ಸಂಕಲ್ಪವನ್ನು ಮಾಡ್ತೀವೋ ಆ ಸಂಕಲ್ಪದ ಪ್ರಕಾರವಾಗಿ 9 ಶುಕ್ರವಾರ ನಿಂಬೆಹಣ್ಣಿನ ದೀಪ ಆ ದೇವಿಗೆ ಅರ್ಪಿಸುವಂಥದ್ದು. ಅವರ ಕಷ್ಟಗಳೆಲ್ಲ ನಿವಾರಣೆಯಾಗಿ ಅವರ ಸಂಕಲ್ಪವು ನೆರವೇರುವಂಥ ಒಂದು ಸ್ಥಳ. ಹಾಗೆ ಈ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆ ಪ್ರತ್ಯಂಗಿರ ಹೋಮ ಕೂಡ ನಡೆಯುತ್ತೆ. ಪ್ರತ್ಯಂಗಿರ ಹೋಮದ ವಿಶೇಷತೆ ಪರರಿಂದ ಮಾಡಿರತಕ್ಕಂತಹ ಸಕಲ ಮಾಟ ಮಂತ್ರಾದಿಗಳೆಲ್ಲ ನಿವಾರಣೆಯಾಗುವಂತಹದ್ದು. ಆ ಪ್ರತಿ ಅಮಾವಾಸ್ಯೆ ದಿನ ಆ ದೇವಿಗೆ ವಿಶೇಷವಾಗಿ ಸ್ಥಾಪನಾ, ಅಭಿಷೇಕ, ಹೋಮ, ಪ್ರತ್ಯಂಗಿರ ಹೋಮ ಆರಾಧನೆಗಳೆಲ್ಲ ಈ ದೇವಸ್ಥಾನದಲ್ಲಿ ನಡೆಯುತ್ತೆ. ಹಾಗೆ ಕಾರ್ತೀಕ ಮಾಸದ ಪ್ರಯುಕ್ತವಾಗಿ ಈ ದಿನ ದೇವಿಗೆ ದೀಪೋತ್ಸವವನ್ನು ಆಚರಿಸಿ ದುರ್ಗಾ ದೀಪ ನಮಸ್ಕಾರ ಅಂತ ಹೇಳಿ ಪೂಜಾರಾಧನೆಗಳನ್ನು ಮಾಡಿರುವಂಥದ್ದು. ದುರ್ಗಾ ದೀಪ ನಮಸ್ಕಾರ ಅಂತ ಹೇಳಿದ್ರೆ, ದುರ್ಗಾ ಅಂತ ಹೇಳಿದ್ರೇ ದುಃಖ ಬಾಧೆ, ದೃಷ್ಟಿಬಾಧೆ ನಿವಾರಣೆ ಮಾಡ್ತಕ್ಕಂತಹವಳು ದುರ್ಗಿ ತಾಯಿ. ನಮ್ಮ ದುಃಖಗಳನ್ನೆಲ್ಲ ಪರಿಹಾರ ಮಾಡುವಂಥ ತಾಯಿನೇ ದುರ್ಗಾ ಪರಮೇಶ್ವರಿ. ಹಾಗಾಗಿ ಆ ದುರ್ಗಾ ಪರಮೇಶ್ವರಿಯನ್ನು ಆರಾಧಿಸ್ತಾ ದೀಪದುರ್ಗೆಯ ಪೂಜೆಯನ್ನು ಮಾಡ್ತಾ 108 ನಮಸ್ಕಾರಗಳು, 108 ಶ್ಲೋಕಗಳಲ್ಲಿ ಒಂದೊಂದು ನಮಸ್ಕಾರವನ್ನು ಹೇಳಿರುವಂಥದ್ದು. ಹಾಗಾಗಿ ಆ 108 ನಮಸ್ಕಾರಗಳನ್ನು ಮಾಡಿ ಆ ದುರ್ಗಾ ದೀಪ ನಮಸ್ಕಾರದ ಪೂಜೆ ಆರಾಧನೆಯನ್ನು ಮಾಡಿ, ಆರತಿಯನ್ನು ಮಾಡಿ ಭಕ್ತಾದಿಗಳಿಗೆಲ್ಲರಿಗೂ ಸಹ ಪ್ರಸಾದ ವಿತರಣೆಯನ್ನು ಮಾಡಲಾಗಿದೆ. ಈ ದೇವಸ್ಥಾನದಲ್ಲಿ ಬಹಳ ವಿಶೇಷವಾಗಿ ಪೂಜಾ ಕೈಂಕರ್ಯಗಳು ನೆರವೇರುತ್ತೆ. ಮಕ್ಕಳಿಗೆ ಅಮ್ಮ ಬಂದಿರೋವಂಥ ಒಂದು ಇದರಲ್ಲಿ ಇಲ್ಲಿ ಅಮ್ಮನವರ ವಿಗ್ರಹ ಇದೆ, ಶೀತಲಾದೇವಿ ಅಂತ ನಾವು ಹೇಳ್ತೀವಿ. ಆ ಅಮ್ಮನವರಿಗೆ ಮೊಸರು ಮತ್ತು ಉಪ್ಪನ್ನು ಸಮರ್ಪಣೆ ಮಾಡ್ತಾರೆ ಆ ವಿಗ್ರಹಕ್ಕೆ. ಅಮ್ಮ ಬಂದಿರೋರು ನಗರ ದೇವತೆ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಸ್ವಲ್ಪ ಇದಿದೆ ಅಂತ ಹೇಳಿದಾಗ ಗ್ರಾಮ ದೇವತೆಯಾಗಿರ್ತಕ್ಕಂತಹ ಪಟಾಲಮ್ಮ ದೇವಿಯ ಸನ್ನಿಧಾನದಲ್ಲಿ ಆ ದೇವಿಗೆ ಮೊಸರನ್ನು ಸಮರ್ಪಣೆ ಮಾಡಿ ಉಪ್ಪನ್ನು ಸಮರ್ಪಣೆ ಮಾಡ್ತಾರೆ, ಉಪ್ಪು ಮೆಣಸನ್ನು ಹಾಕ್ತಾರೆ.
ನಾವು ಇಲ್ಲೇ ಸುಮಾರು ಒಂದು 20-25 ವರ್ಷದಿಂದ ವಾಸವಾಗಿರೋರು. ಇದು ದೇವಸ್ಥಾನ ಈ ಜಾಗದ್ದು ಒಂದು ಸ್ಥಳೀಯ ದೇವಸ್ಥಾನ, ತುಂಬ ಶಕ್ತಿಯುತ ದೇವಿ ದೇವಸ್ಥಾನ ಇದು. ನಾವು ಯಾವಾಗಲೂ ಹೋಗಿ ಪೂಜೆ ಮಾಡಿದ್ರೆ ಒಳ್ಳೆಯದಾಗಿ ಆ ಜಾಗನೂ ಶ್ರೇಷ್ಠವಾಗಿ ತುಂಬ ಮುಂದುವರಿಯುತ್ತೆ ಅನ್ನೋ ಒಂದು ಭಾವನೆ ನಮಗೆ.
ನಮ್ಮ ಗ್ರಾಮ ದೇವತೆ ಆದ ಪಟ್ಟಾಳಮ್ಮನಿಂದ ಭಾಳ ಒಳ್ಳೆಯದಾಗಿದೆ. ಹೆಲ್ತ್ ವೈಸು ತುಂಬ ಜನಕ್ಕೆ ಇಲ್ಲಿ ಒಳ್ಳೆಯದು ನಮ್ಮ ಅನುಭವಿಸಿದ್ದೀವಿ. ಆ ಕಾರಣದಿಂದ ವಾರ ವಾರ ಇಲ್ಲಿ ಬಂದು ನಾವು ಪೂಜೆಯನ್ನು ಸಲ್ಲಿಸ್ತೀವಿ. ಒಂದು ಗ್ರಾಮಕ್ಕೆ ಗ್ರಾಮ ದೇವತೆಯೇ ಮುಖ್ಯವಾದ ದೇವತೆ. ಯಾಕಂದರೆ ಅಲ್ಲಿರೋ ಆರೋಗ್ಯ, ಅಲ್ಲಿರೋ ಎಲ್ಲ ಸಂತೋಷ ಸಂಶಯಗಳು ಎಲ್ಲನೂ ಹೋಗಲಾಡಿಸುವ ದೇವಿಯಾದ ಪಟ್ಟಾಳಮ್ಮ ತುಂಬ ಶಕ್ತಿವಂತ. ಎಲ್ಲರಿಗೂ ನಾನು ಬೇಡ್ಕೊಳ್ತೀನಿ, ಬೆಂಗಳೂರೊಳಗಿರೋರು ಎಲ್ಲರೂ ಬಂದು ಈ ದೇವಸ್ಥಾನವನ್ನು ನೋಡಬೇಕು.
ಈ ಪಡಲಮ್ಮ ದೇವಿ ಕೃಪಾ ಕಟಾಕ್ಷದಿಂದ ಸಾಕಷ್ಟು ಜನ ಭಕ್ತಾದಿಗಳು ಇಲ್ಲಿ ಬರ್ತಾ ಇದ್ದಾರೆ. ಬಟ್ ಒಂದು ದೀಪವನ್ನು ನಾವು ಅಲ್ಲಿ ತುಂಬ ವರ್ಷದಿಂದ ಬರ್ತಾ ಇದ್ದೀವಿ ಇಲ್ಲಿ. ಈ ತಾಯಿಗೆ ಒಂದು ನಿಂಬೆಹಣ್ಣಿನ ತುಪ್ಪದ ದೀಪ ಹಚ್ಚಿ ನಮ್ಮ ಬಯಕೆಗಳು ಏನಾದರೂ ತಾಯಿ ಹತ್ರ ಬೇಡಿಕೊಂಡ್ರೆ ತಾಯಿ ಆಶೀರ್ವಾದ ಎಲ್ಲರಿಗೂ ಆಗುತ್ತೆ.
ನಾನು ಮದುವೆಗೆ ಬಂದಿರೋದು ಬೆಂಗಳೂರಿಗೆ. ನಾನು ಮೈಸೂರು, ನನ್ನ ನೇಟಿವ್ ಮೈಸೂರು. ಒಲಿದು ಬಂದಿದ್ದಾಳೆ ತಾಯಿ. ಇಲ್ಲಿ ಯಾರೇ ಏನೇ ಬೇಡ ಬಂದ್ರೂ ಈಡೇರುತ್ತೆ ಅನ್ನೋ ನನ್ನ ನಂಬಿಕೆ. ನನಗೆ ನಾನು ಅನ್ಕೊಂಡಿದ್ದೆಲ್ಲ ನೆರವೇರಿದೆ. ನನ್ನ ಮಕ್ಕಳೆಲ್ಲ ಒಳ್ಳೆ ಚೆನ್ನಾಗಿ ವಿದ್ಯಾಭ್ಯಾಸದಲ್ಲಿ ಮುಂದೆ ಬಂದಿದ್ದಾರೆ, ಒಳ್ಳೆ ಕೆಲಸ ಸಿಕ್ಕಿದೆ. ಆಮೇಲೆ ನನಗೆ ಏನೇ ಅಂದರೂ ಮನೆ ಕಟ್ಟಬೇಕು ಅಂದ್ಕೊಂಡೆ, ಮನೆ ಆಯಿತು. ಹಾಗೆ ಎಲ್ಲ ಪ್ರತಿಯೊಂದರಲ್ಲೂ ನನಗೆ ತಾಯಿ ಕೈ ಹಿಡ್ದಿದ್ದಾಳೆ. ನಾನು ಕೇಳ್ಕೊಳ್ಳೋದಾದ್ರೆ ಎಲ್ಲರೂ ತಾಯಿ ನಂಬಿ ಅಂತ ಕೇಳ್ಕೊಳ್ತೀನಿ.
ಸ್ನೇಹಿತರೆ, ಇಲ್ಲಿ ಪಟೇಲಮ್ಮನವರು ತ್ರಿಗುಣಾತ್ಮಿಕವಾಗಿ ನೆಲೆಸಿದ್ದಾರೆ. ಅಂದರೆ ಮೂರು ಶಕ್ತಿ ಉಳ್ಳಂತಹ ದೇವಿಯಾಗಿ ನೆಲೆಸಿದ್ದಾರೆ. ಇದರ ಬಗ್ಗೆ ಪಾರ್ಟ್ 2ನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ದೇವಸ್ಥಾನ ಹೇಗೆ ಬಂತು, ಹೇಗೆ ಪ್ರತಿಷ್ಠಾಪನೆ ಆಯಿತು ಅನ್ನೋದು ಪಾರ್ಟ್ 2ನಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಇಲ್ಲಿ ನವರಾತ್ರಿ ವಿಶೇಷ ಅಲಂಕಾರಗಳನ್ನು ಚೆನ್ನಾಗಿ ಮಾಡ್ತಾರೆ ವೀಕ್ಷಕರೇ. ನೀವು ಇಲ್ಲಿ ನೋಡ್ತಿರ್ಬೋದು ವಿಶೇಷ ಅಲಂಕಾರಗಳು. ನವರಾತ್ರಿಲಿ ನಾವು ಈ ದೇವಸ್ಥಾನಕ್ಕೆ ಭೇಟಿ ನೀಡಿದರೆ ದೇವಸ್ಥಾನದಿಂದ ಹೊರಗಡೆ ಹೋಗೋಕ್ಕೆ ಮನಸ್ಸು ಬರಲ್ಲ, ಅಷ್ಟು ಅದ್ಭುತವಾಗಿ ಅಲಂಕಾರ ಮಾಡಿರ್ತಾರೆ ಅಮ್ಮನವ್ರಿಗೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಬೆಂಗಳೂರಿನ ಅಗ್ರಹಾರ ದಾಸರಹಳ್ಳಿಯಲ್ಲಿ ನೆಲೆಸಿರುವಂಥ ಪಟೇಲಮ್ಮ ದೇವಿಯ ಕಿರುಚಿತ್ರ. ಇದು ಪಾರ್ಟ್ 2 ಮುಂದುವರಿಯುತ್ತೆ. ಅಲ್ಲಿವರೆಗೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್ ವೀಕ್ಷಕರೇ.
ಪೂಜೆ ಮಾಡಿದಂಥ ಅರ್ಚಕ ತನ್ನ ಪೂಜೆ ಸಾಮಾನನ್ನ ಸಾಯಂಕಾಲ ಬಿಟ್ಟು ರಾತ್ರಿ ಅವ್ನು ಸೈಕಲ್ ತುಳ್ಕೊಂಡು 6:30 7 ಗಂಟೆಗೆ ಬಂದಾಗ ಎಲ್ಲ ಗ್ರಾಮ ದೇವತೆಗಳು ಪರಿಹಾರ ಸಮೇತ.
ಮಲ್ಕೊಳಕ್ ಮೊದಲು ಆ ದೇವಿಗೆ ನಮಸ್ಕಾರ ಮಾಡದೆ ನಾವು ಮಲ್ಕೊಳ್ಳ.